ನಮ್ಮನ್ನು ಗುರುತಿಸುವಂತ ನಾಯಕರದಾರ. ನೀವು ಇವತ್ತು ಬಹಳಷ್ಟು ಜನ ನೋಡಿರ್ಬೇಕು, ಅಶೋಕನ ಪಟ್ಟಣವರು ಯಾವ ರೀತಿ ಬೆಳೆಸಿದಾರಂತ. ಯಾಕಂದ್ರೆ ಯಾರು ದುಡಿತಾರಲ್ಲ ಅವರಿಗೆಲ್ಲರಿಗೂ ನಾಯಕತ್ವ ಸ್ಥಾನ ಕೊಡ್ತಾರ. ಮುಂದಿನ ದಿನಮಾನದಲ್ಲಿ ಅವರನ್ನ ಗುರುತಿಸಿ ಮುಂದೆ ಅವರನ್ನ ಈ ಪಕ್ಷದ ಒಂದು ಜವಾಬ್ದಾರಿ ಇಲ್ಲ, ಯಾವುದೇ ಹೋರಾಟಕ್ಕೆ ಹೋಗ್ಲಿಲ್ಲ, ಅವ್ರ ಜೊತೆ ನಿಲ್ಲಿಲ್ಲ ಅಂದ್ರೆ ನಾವು ಮುಂದೆ ಬರಕ್ ಸಾಧ್ಯ ಇಲ್ಲ. ಅದಕ್ಕೆ ಅನಿಕೇತ್ ಪಟ್ಟಣ ಅವರು ಏನು ಇವತ್ತು ನಮಗೆ ಏನಾದ್ರು ಒಂದು ಕರೆ ಕೊಟ್ರ, ಅಶೋಕಣ್ಣ ಪಟ್ಟಣ ಅವ್ರು ಕರೆ ಕೊಟ್ರ, ನಾವು ಅವ್ರ ಜೊತೆ ನಿಂತ ಹೋರಾಟ ಮಾಡಿ ಅವ್ರ ಜೊತೆ ಕಾಣಿಸ್ಕೊಂಡ್ರ ಮುಂದಿನ ದಿನದಲ್ಲಿ ನಾವು ರಾಜಕೀಯದಲ್ಲಿ ಬರ್ಲಿಕ್ಕೆ ಸಾಧ್ಯ ಆಕೈತಿ. ಇವತ್ತು ಯಾರೋ ಎಂತ ಏನು ಅಂತಾರೆ ಅಂತ ಹೇಳಿ ತಲೆ ಕೆಡಿಸದ ಕಾಂಗ್ರೆಸ್ ಪಕ್ಷದ ಜೊತೆಗೆ ನಾವು ನೀವು ನಿಂತು ಕೆಲಸ ಮಾಡ್ಬೇಕಂತ ಹೇಳ್ತೀನಿ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನೋಡ್ತಿರ್ಬೇಕು, ನಾನೀಗ ಅನಿಕೇತ್ ಪಟ್ಟಣ ಬಗ್ಗೆ ಹೇಳಿದೆ. ಇವತ್ತು ಸತೀಶಣ್ಣ ಜಾರಕಿಹೊಳಿ ಅವರ ಪುತ್ರ ನೋಡ್ತಾ ಇರ್ಬೇಕು. ಇವತ್ತು ಸತೀಶಣ್ಣ ಜಾರಕಿಹೊಳಿ ತಮ್ಮ ರಾಜಕೀಯ ಜೀವನದಲ್ಲಿ
ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಂಡಂಥ ಕಾರ್ಯಕಾರಿಣಿ ಸಭೆ ಈ ಒಂದು ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಅಶೋಕ್ ಪಟ್ಟಣ ಸಾಹೇಬ್ ಅವರೇ, ಈ ಭಾಗದ ರಾಮದುರ್ಗ ಮತಕ್ಷೇತ್ರದ ಅಸೆಂಬ್ಲಿ ಅಧ್ಯಕ್ಷರಾದಂಥ ಅನಿಕೇತ್ ಪಟ್ಟಣ ಅವರೇ, ಬೆಳಗಾವಿ ಗ್ರಾಮೀಣ ಜಿಲ್ಲಾ ಅಧ್ಯಕ್ಷರಾದಂಥ ಕಾರ್ತಿಕ್ ಪಾಟೀಲ್ ಅವರೇ, ನೂತನವಾಗಿ ಯೂತ್ ಕಾಂಗ್ರೆಸ್ಸಿನ ಪದಾಧಿಕಾರಿ ಆಯ್ಕೆ ಆದ ಮೇಲೆ ಪ್ರಥಮ ಬಾರಿಗೆ ಕಾರ್ಯಕಾರಿಣಿ ಸಭೆಯನ್ನು ರಾಮದುರ್ಗ ಮತಕ್ಷೇತ್ರದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಉದ್ದೇಶವೇನೆಂದರೆ ಪಕ್ಷದ ಸಂಘಟನೆಯ ಹಿತದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಮ್ಮ ಪಕ್ಷವನ್ನು ಬೂತ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಯಾವ ರೀತಿ ನಾವು ಬಲಿಷ್ಠ ಮಾಡಬೇಕಂತ ಉದ್ದೇಶದಿಂದ ಈ ಪಕ್ಷ ಸಂಘಟನೆ ವಿಚಾರವಾಗಿ ನಾವು ಬೆಳಗಾವಿ ಗ್ರಾಮೀಣ ಜಿಲ್ಲೆಯ ಪ್ರತಿಯೊಂದು ಮತಕ್ಷೇತ್ರಗಳಿಗೆ ಭೇಟಿ ನೀಡಿ ಪಕ್ಷದ ಸಂಘಟನೆ ವಿಚಾರವಾಗಿ ನಾವು ಎಲ್ಲ ಕಡೆ ಚರ್ಚೆ ಮಾಡ್ತಾ ಇದ್ದೇವೆ. ಈಗಾಗಲೇ ಹೋದ ವರ್ಷ ನಮ್ಮ ಪಕ್ಷದ ಹಿರಿಯರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರವರಿರ್ಬೋದು, ನಮ್ಮ ಪಕ್ಷದ ಲೀಡರ್ ಆಫ್ ಅಪೋಸಿಷನ್ ಆದಂಥ ರಾಹುಲ್ ಗಾಂಧಿ ಸಾಹೇಬರವರಾಗಿರ್ಬೋದು, ನಮ್ಮೆಲ್ಲರಿಗೂ ನಮ್ಮಂಥ ಯುವಕರಿಗೆ ಈ ಯುವ ಕಾಂಗ್ರೆಸ್ ಚುನಾವಣೆ ಮಾಡೋ ಮುಖಾಂತರ ನಮ್ಮೆಲ್ಲರಿಗೂ ನಾಯಕರಾಗಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಹೋದ ವರ್ಷ ತಾವೆಲ್ಲ ನೋಡಿರ್ಬೋದು, ಬಹಳಷ್ಟು ಯುವಕರು ಬಿಸಿಲಲ್ಲಿ ಮಳೆಯಲ್ಲಿ ಅವರು ತಾವಾಗಿ ಆ ಆ್ಯಪ್ ಮೂಲಕ, IYC app ಏನು ಇತ್ತು ಅದರ ಮೂಲಕ ಎಲ್ಲ ಕಡೆಗೆ ಪ್ರತಿ ಪ್ರತಿ ಗ್ರಾಮಕ್ಕೆ ಹೋಗಿ ಪ್ರತಿಯೊಬ್ಬ ಯುವಕರಿಗೆ ಅಪ್ರೋಚ್ ಆಗಿ ನೀವು ಯೂತ್ ಕಾಂಗ್ರೆಸ್ಸಿನ ಸದಸ್ಯತ್ವ ಪಡಿಬೇಕು, ತಾವು ಮೆಂಬರ್ಶಿಪ್ ಆಗಬೇಕು, ಅದರ ಮುಖಾಂತರ ನಮಗೆ ಒಂದು ಮತ ಹಾಕ್ಬೇಕಂತ ಎಲ್ಲ ಪ್ರತಿ ಗ್ರಾಮಕ್ಕೆ ಹೋಗಿ ಅವರು ಮತವನ್ನು ಮತಯಾಚನೆಯನ್ನು ಮಾಡಿದರು. ಅದರದೇ ಫಲವಾಗಿ ಇವತ್ತು ರಾಜ್ಯಾದ್ಯಂತ ಅನೇಕ ನಾಯಕರು ಇವತ್ತು ಆಯ್ಕೆಯಾಗಿದ್ದಾರೆ. ಸ್ಥಳೀಯವಾಗಿ ಅನಿಕೇತ್ ಪಟ್ಟಣ ಅವರು ಬಹಳಷ್ಟು ಮತಗಳನ್ನು ಪಡೆದು ಇವತ್ತು ಅಸೆಂಬ್ಲಿ ಅಧ್ಯಕ್ಷ ಆಗಿದ್ದಾರೆ. ನಮ್ಮ ಕಾರ್ತಿಕ್ ಪಾಟೀಲ್ ಅವರು ಜಿಲ್ಲಾ ಅಧ್ಯಕ್ಷ ಆಗಿದ್ದಾರೆ. ಈಗ ತಮ್ಮ ಸಹಕಾರ, ತಮ್ಮ ಆಶೀರ್ವಾದದಿಂದ ಇವತ್ತು ಆ ಹುದ್ದೆಗಳನ್ನು ಅವರು ಅಲಂಕರಿಸಿದ್ದಾರೆ.
ಮುಂದಿನದಾಗಿ ಕೃಷ್ಣ ಗೋಣಿ, ಉಪಾಧ್ಯಕ್ಷರು, ಗ್ರಾಮೀಣ ಯುವ ಕಾಂಗ್ರೆಸ್. ವೈಭವ್ ನಲ್ವಡೆ, ಉಪಾಧ್ಯಕ್ಷರು, ನಗರ ಯುವ ಕಾಂಗ್ರೆಸ್ ಸಮಿತಿ ರಾಮದುರ್ಗ. ಸಮಿತಿ ರಾಮದುರ್ಗ. ಮುಂದಿನದಾಗಿ ಮಂಜುನಾಥ್ ಪಮ್ಮಾರ್, ಉಪಾಧ್ಯಕ್ಷರು, ಅಸೆಂಬ್ಲಿ ಯುವ ಕಾಂಗ್ರೆಸ್ ಸಮಿತಿ ರಾಮದುರ್ಗ. ಕಾರ್ಯದರ್ಶಿ, ಅಸೆಂಬ್ಲಿ ಯುವ ಕಾಂಗ್ರೆಸ್ ಸಮಿತಿ ರಾಮದುರ್ಗ. ಸದಸ್ಯರು, ಯುವ ಕಾಂಗ್ರೆಸ್ ಸಮಿತಿ ರಾಮದುರ್ಗ. ಮುಂದಿನದಾಗಿ ಭವಾನಿ ಪಾಟೀಲ್, ಉಪಾಧ್ಯಕ್ಷರು, ಮಹಿಳಾ ನಗರ ಯುವ ಕಾಂಗ್ರೆಸ್ ಸಮಿತಿ ರಾಮದುರ್ಗ. ನಗರ ಯುವ ಕಾಂಗ್ರೆಸ್ ಸಮಿತಿ ರಾಮದುರ್ಗ. ಮುಂದಿನದಾಗಿ ರೇಣುಕಾ ಬೇಲೂರ್, ಉಪಾಧ್ಯಕ್ಷರು, ಮಹಿಳಾ ಗ್ರಾಮೀಣ ಯುವ ಕಾಂಗ್ರೆಸ್ ಸಮಿತಿ ರಾಮದುರ್ಗ. ತಿಳಿಸುತ್ತಾ, ಮುಂದಿನದಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ.ಬಿ. ರಂಗನಗೌಡ, ಹಾಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಜಿ.ಬಿ. ರಂಗನಗೌಡರವರು ಈ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.